ನಮ್ಮ ಚಿಮ್ಮಡ ತಂಡ ದಕ್ಷಿಣ ತುದಿಯಲ್ಲಿ ಮೊದಲ ದಾಳಿ ಆಗ್ತಾ ಇದೆ. ಜೆರ್ಸಿ ನಂಬರ್ 7 ಅರಳಿಮಟ್ಟಿ ತಂಡದ ಆಟಗಾರನಿಂದ.
ಹನುಮಂತ್ ತಂಡದಿಂದ ದಾಳಿ.
ಮೈದಾನದಲ್ಲಿ ಒಳ್ಳೆಯ ಆಟಕ್ಕೆ ಮಾತ್ರ ಬೆಲೆ ಇದೆ. ಚಿಮ್ಮಡ ತಂಡ ನಮ್ಮದಾದರೇನು, ಈ ಒಂದು ಮೈದಾನದಲ್ಲಿ ಯಾರು ಒಳ್ಳೆಯ ಆಟವನ್ನ ಪ್ರದರ್ಶನ ಮಾಡ್ತಾರೋ ಅವರಿಗೆ ಈ ಒಂದು ಕ್ರೀಡೆಯ ಸ್ಫೂರ್ತಿ ತಮ್ಮದಾಗತ್ತೆ. ಎರಡು ತಂಡಗಳು ಕೂಡ ನಮ್ಮವೇ, ನಮ್ಮ ಜಿಲ್ಲೆಯ ತಂಡಗಳು. ಎರಡು ತಂಡಕ್ಕೆ ಕೂಡ ನಾವು ಸಹಕಾರವನ್ನ ಬೆಂಬಲವನ್ನ ಸೂಚಿಸ್ತೇವೆ.
ರೈಟ್ ನಲ್ಲಿ ಜಗದೀಶ್,
ಈ ಒಂದು ಸಂದರ್ಭದಲ್ಲಿ ಒಳ್ಳೆಯ ಆಟಕ್ಕೆ ಕೂಡ ಒಳ್ಳೆಯ ಪ್ರಶಂಸೆ ಇರುತ್ತೆ.
ರೈಟ್ ನಲ್ಲಿ ಜಗದೀಶ ನ್ಯಾಷನಲ್ ನಲ್ಲಿ ಪ್ರತಿನಿಧಿಸಿದ ಆಟಗಾರ, ಖೇಲೋ ಇಂಡಿಯಾದಲ್ಲಿ ಪ್ರತಿನಿಧಿಸಿದ ಆಟಗಾರ ಇದ್ದ. ಕರ್ನಾಟಕ ಸಬ್ ಜೂನಿಯರ್ ಟೀಮಿನ ಕ್ಯಾಪ್ಟನ್ ಆಗಿ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಕಾದು ನೋಡೋಣ ಏನಾಗುತ್ತೆ ಅಂತ.
ನೈಟಿ ಕುಡ್ದ ಸರ್ ಕೆಲಸ ಅಲ್ಲ ಅಲ್ಲೇ ಎಮ್ಗಳು ಕಾಲಾಗ ಬಿಟ್ರ ಪಡ ಮನಿ ಇಟ್ಟಾರ ಸರ್ ಕೆಲಸ ಅಲ್ಲ ಆಡು.
ಸರಿ ಟೀಮ್ ಮರಿಬೇಡ್ರಿ.
Third raid do or die.
Do or die raid. ತೆಗೆದುಕೊಂಡು ಹೋಗು, ಇಲ್ಲ ಸಿಕ್ಕು ಹೋಗು. ಅಂಕ 0-0.
ಸೋನಿಯಾ ಕೂತಾಡ್ರಿ ಸೈಡ್.
ಓ, ಉತ್ತಮವಾದ ಹಿಡಿತ ಚಿಮ್ಮಡ ತಂಡಕ್ಕೆ. ರೈಟ್ ಔಟ್. ಹಿಂಗ ಏನ್ ಬೇಕಾಯ್ತು?
Do or die.
ಸುಮ್ಕೊಂಡ್ರಲ್ಲ ಮತ್ತೆ.
Third raid do or die.
Do or die raid. Raid ನಲ್ಲಿ ಚಿಮ್ಮಡದ ಟಗರು ಮಲ್ಲಿಕ.
Do or raid.
ಒಂದು ಅಂಕ ಸೋರ್ಗಾಂವ್ ತಂಡಕ್ಕೆ.
Aralimatti.
ಹಳ್ಳಿ ಮಟ್ಟ ಏನ್ರಿ? ಹಾ, ಪ್ರಜು ಮಕ್ಕೊಂದನು, ನೀನು ಮಕ್ಕೋ ಒಂದ್ ಜೊತೆ ಹೋಗು.
ಸಾಮ ಹೈಡ್ರ ಅಂತ ಅನ್ಸ್ಬೇಡ್ರಿ, ಮತ್ತ ಆಟ ಸುಡ್ಗಾಲ್ ಬಿಡ್ರಿ. ನಾ ಏನ್ ಸುಡ್ಗಾಲ್ ಬಿಡಿ ಅಂತ ಹೇಳಿ.
ಆತ್ಮೀಯರೇ, ಸ್ವರ್ಗಾವಿ ತಂಡದಲ್ಲಿ, ಸಾರಿ, ಅರಳಿಮಟ್ಟಿ ತಂಡದಲ್ಲಿ ಅತಿ ಎತ್ತರದ ಆಟಗಾರ, ಅನುಭವಿ ಆಟಗಾರ, ಪ್ರೋ ಕಬಡ್ಡಿ ಸೆಲೆಕ್ಷನ್ ಆದ್ರೂ ಕೂಡ ಅಲ್ಲಿ ಹೋಗದೆ ಈ ಒಂದು ಸುತ್ತಮುತ್ತಲಿನ ಒಂದು ಗ್ರಾಮಗಳಲ್ಲಿ ಕಬಡ್ಡಿ ಆಟದಲ್ಲಿ ಆಟವನ್ನ ಪ್ರದರ್ಶನಗೊಳಿಸ್ತಾ ಇದ್ದಾರೆ. ಈಗ ರೈಡ್ ಮಾಡ್ತಕ್ಕಂಥ ಆಟಗಾರ, ಪ್ರೋ ಕಬಡ್ಡಿಯಲ್ಲಿ ಕೂಡ ಸೆಲೆಕ್ಷನ್ ಆಗಿರ್ತಕ್ಕಂಥ ಆಟಗಾರ. ಅಭಿನಂದನೆಗಳು ಸರ್ ತಮಗೆ. ಜೆರ್ಸಿ ನಂಬರ್ 7 ಹನುಮಂತು ಆಂಜನೇಯ ಮಾರುತೇಶ್ವರ.
ಬಜರಂಗ್ ಬಲಿ.
ಆಗಿರ್ತಾರ ಈ ಹನಿ ಮ್ಯಾಲ ಆಗಿ ಬಂದ್ರಲ್ಲ ಬಂದ್ ಇಲ್ಲೇ ಆಟ ಆಮ್ಯಾಗ ಇಲ್ಲ ಈ ಬ್ಯಾಕರ್ ಹನಿ ಮ್ಯಾಲ ಸೆಲೆಕ್ಷನ್ ಆಗಿತ್ತಲ್ಲ ಹೊಯ ಬರ್ತಾವು. ಹಂಗಾಗ್ಯಾರ ಏನಲ್ಲಿ ಆಗ್ಯಾರ್ದಳ ನೀನು ಪಕ್ಕೋಡ್ ಪೈಕಿ ಅಂದ್ರೆ ಆಗೈತಲ್ಲ.
ಗಣೇಶ ಮುಕ್ಕೋಬೇಡಪ್ಪ,
ಹಾ.
ತಳ ಕಾಲ್ ನೋಡು,
ಅವ್ರ ಯೂನಿವರ್ಸಿಟಿ
ಮ್ಯಾಗ ಮುಗುಲ್ ನೋಡು.
ಪ್ರೊ ಕಬಡ್ಡಿ ಬೇರೆ
4.
Third raid do or die. Do or die raid. ತೆಗೆದುಕೊಂಡು ಹೋಗು, ಇಲ್ಲ ಸಿಕ್ಕು ಹೋಗು. 1-1 ಅಂಕ. ಓ, Point Aralimatti. Third raid. Do or die.
ಅದ್ರ ರೈಡ್ ಹ್ಯಾಂಗ
ಏ ಅದಾರ್ಲ.
ಹೆಂಗ್ರಿ ಸಣ್ಣ ಹುಡುಗನ್ ಕೈಸಾರ.
ಸಣ್ಣ ಹುಡುಗತ್ತು ನ್ಯಾಷನಲ್ ಪ್ಲೇಯರ್ ಅವ.
ಏ ಆ ಸಣ್ಣ ಹುಡುಗ ತಿಳ್ಕೊಬ್ಯಾಡ ನೀ, ನ್ಯಾಷನಲ್ ಪ್ಲೇಯರ್ ಅದಾನ ಹುಡುಗ.
2001 ಸ್ಥಾಲ.
ಇದ್ಯಾಂಗ ಕರೆ ಏನ್ ಮಾಡುದು?
ಏ ಏನ್ ಮಾಡವ ಈಗ ನೋಡ್, ಪಾಯಿಂಟ್ ಹೋಯ್ತಾನ ನೋಡು. ನೋಡ.
ಓ,
ಬೋನಸ್
ದಾಳಿಯಲ್ಲಿ ವಿಫಲವಾಗಿದ್ದಾರೆ ಆಕಾಶ್ ಗೌಂಡಿ.
ಈಕ್ವಲ್ ಕರೆ ಈಕ್ವಲ್ ಮಾಡಿ.
ರಾಜ್ಯ ಮಟ್ಟವನ್ನ ಪ್ರತಿನಿಧಿಸತಕ್ಕಂತ ಅತಿ ಚಿಕ್ಕ ಆಟಗಾರ. ದ್ವಿತೀಯ PUCಯಲ್ಲಿ ಓದ್ತಾ ಇದ್ದಾರೆ. ಇದೀಗ ತಾನೇ ದಾಳಿಯಲ್ಲಿ ವಿಫಲ ಆಗಿರ್ತಕ್ಕಂಥ ಆಟಗಾರ ಜೆರ್ಸಿ ನಂಬರ್ 2.
ದಯವಿಟ್ಟು ತೀರ್ಪುಗಾರರು ಸ್ಕೋರ್ ಅನ್ನ ತಿಳಿಸಬೇಕು. ವೇದಿಕೆ ಮೇಲೆ ಇರ್ತಕ್ಕಂಥ ಮಹಿಳೆಯರಿಗೆ ಸ್ಕೋರ್ ಅನ್ನ ತಿಳಿಸಬೇಕು.
ಅರಳಿಮಟ್ಟಿ 3, ಚಿಮ್ಮಾಡ್ 2.
Very good. ಒಂದು ಅಂಕಗಳ ಮುನ್ನಡೆಯಲ್ಲಿ, ಕೇವಲ ಒಂದೇ ಒಂದು ಅಂಕಗಳ ಮುನ್ನಡೆಯಲ್ಲಿ ಅರಳಿಮಟ್ಟಿ ತಂಡ.
ಬ್ಲ್ಯಾಕ್ ಟೈಗರ್ ರೈಡ್ ನಲ್ಲಿ.
ಏ ಹೊಡಿಬೇಕಲ್ಲ, ಹೊಡೆದ್ರೆ ಹಾಕ್ಯತ್ತ ಇಲ್ಲ.
ನಂಗೆ ಅನಸ್ತೈತೆ ಪಾಪ, ಕಬಡ್ಡಿ ಐತೆ ಅದ. ಆಗ ಪಾಟ್ನ ಆಗಂದ್ರ ಆಗಂಗಿಲ್ಲ ಯಾರು. ಶಾಮು ಒಂದ್
ಶಾವೆ ಏನದಾನೋ ಚಿಮ್ಮಡ್ ಗೆಲ್ತೈತಿ. ನಾ ಸೋತದ
Third raid do or die.
Do or die raid.
Aralimatti third raid.
Third raid.
Third raid do or die.
ಹತ್ರ ಅಷ್ಟ ಆಡ್ಯಾರ ಮತ್ತು ಇವ್ರು ಎಲ್ಲಾರು ಎಕ್ಸ್ಟ್ರಾ ಪಾಯಿಂಟ್ ಇಲ್ಲ.
ಮತ್ತೆ do or ಡೈಗೆ ಮೊರೆ ಹೋಗ್ತಾ ಇದ್ದಾರೆ ಚಿಮ್ಮಡ್ ತಂಡದ ಪರವಾಗಿ. ಜೆರ್ಸಿ ನಂಬರ್ 12 ಅರಳಿಮಟ್ಟಿ ತಂಡದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಪ್ರೇಕ್ಷಕರ ಒಂದು ಆಸೆ, ಈ ಒಂದು ಅಂಕ ನಮಗೆ ಸಿಗಲಿ ಅನ್ನುವಂತ ಒಂದು ಆಸೆಯಲ್ಲಿ ಕಾತುರತೆಯಲ್ಲಿ ಕುಳಿತುಕೊಂಡಿದ್ದಾರೆ. ನೋಡೋಣ ಎಂತ ಒಂದು ಬಿಗಿ ಹಿಡಿತ, ಮೊಸಳೆ ಹಿಡಿತ, ಮೊಸಳೆ ಹಿಡಿದ ಹಾಗೆ ಹಿಡಿದಿದ್ದಾರೆ. ಏಕಪಕ್ಷೀಯವಾಗಿ ಹಿಡಿತವಾಗಿದೆ ಅರಳಿಮಟ್ಟಿ ತಂಡದ ಪರವಾಗಿ. ಹೀಗಾಗಿ ಮತ್ತೊಂದು ಅಂಕ ಅರಳಿಮಟ್ಟಿ ತಂಡಕ್ಕೆ, 5-2. ಮತ್ತೆ ದಾಳಿಯಲ್ಲಿ ಸಫಲತೆ ಅರಳಿಮಟ್ಟಿ ತಂಡದ ಆಟಗಾರ ಜೆರ್ಸಿ ನಂಬರ್ 9. ಮೈದಾನದಲ್ಲಿ ಕೊನೆಯ ಆಟಗಾರ ಜೆರ್ಸಿ ನಂಬರ್ 9. ಕಾದ್ ನೋಡೋಣ, ಈ ಒಂದು ದಾಳಿಯಲ್ಲಿ ಯಶಸ್ಸು ಆದರೆ ಮತ್ತೆ ನಾವು ಗೆಲುವಿನ ಹಂತಕ್ಕೆ ಬರತಕ್ಕಂತ ಒಂದು ಕೆಲಸ ಆಗ್ತಾ ಇದೆ ಚಿಮ್ಮಡ್ ತಂಡದ ಪರವಾಗಿ.
ಕ್ವಾರ್ಟರ್ ಕ್ವಾರ್ಟರ್.
ಲಾಬಿಯನ್ನ ಪ್ರವೇಶ ಮಾಡಿದ್ದಾರೆ. ತಾವಾಗಿ ಲಾಬಿಯನ್ನ ಪ್ರವೇಶ ಮಾಡಿದ್ದಕ್ಕಾಗಿ ರೈಡರ್ ಔಟ್ ಅಂತ ಘೋಷಣೆ ಆಗಿದೆ ಅಂಪೈರ್ ಅವರಿಂದ. ಹಾಗೆ ಬೋನಸ್ ಅಂಕ ಕೂಡ ಸಿಗ್ತಾ ಇದೆ ಚಿಮ್ಮಡ ತಂಡಕ್ಕೆ. ಮೊದಲ ಆಲ್ ಔಟ್ ಅಂಕಗಳು ನಮ್ಮ ಅರಳಿಮಟ್ಟಿ ತಂಡಕ್ಕೆ.
ಸ್ಕೋರ್ ಅರಳಿಮಟ್ಟಿ 9, ಚಿಮ್ಮಡ್ 3.
6 ಅಂಕಗಳ ಮುನ್ನಡೆಯಲ್ಲಿ
ಇಲ್ಲ, ಅವ ಒಬ್ಬ ಆಡ್ತಾನ ನೋಡಿ ಎಲ್ಲಾರು.
Kabaddi ಆಟದಲ್ಲಿ ಕ್ಷಣ ಮಾತ್ರ ಮೈ ಮರೆತರೆ ಏನೆಲ್ಲ ಆಗುತ್ತೆ ಅನ್ನುವಂಥದ್ದನ್ನ ತೋರಿಸಿಕೊಡ್ತಾ ಇದ್ದಾರೆ ಅರಳಿಮಟ್ಟಿ ತಂಡದ ಆಟಗಾರರು. ಕೇವಲ ಒಂದೇ ಒಂದು ನಿಮಿಷದಲ್ಲಿ 6 ಅಂಕಗಳ ಮುನ್ನಡೆಯನ್ನು ಸಾಧಿಸ್ತಾ ಇದ್ದಾರೆ ಈ ಒಂದು ಪಂದ್ಯದಲ್ಲಿ. ಅಷ್ಟೇ ಬಲಿಷ್ಠವಾಗಿರ್ತಕ್ಕಂಥ ಒಂದು ಪೈಪೋಟಿಯನ್ನು ಒಡ್ತಾ ಇದ್ದಾರೆ ಚಿಮ್ಮಡ ತಂಡದ ಆಟಗಾರರು. ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಆಗಿದೆ ಚಿಮ್ಮಡ ಗ್ರಾಮದಲ್ಲಿ. ಹಿರಿಯ ಹಾಗೂ ಕಿರಿಯ ಆಟಗಾರರು ಹೊಂದಿರತಕ್ಕಂಥ ಈ ಒಂದು ಪಂದ್ಯ ಮುಗಿದ ತಕ್ಷಣ ಮೊದಲ ಸೆಮಿಫೈನಲ್ ಪಂದ್ಯ ಬಸವೇಶ್ವರ ಅರಳಿಮಟ್ಟಿ ನಡೀತಾ ಇದೆ. ಇದಾದ ನಂತರ ಎರಡನೇ ಸೆಮಿಫೈನಲ್ ಪಂದ್ಯ ಅಕಾಡೆಮಿ ಚಿಂಚಲಿ ವರ್ಸಸ್ ಮಾರುತೇಶ್ವರ ಸೊರಗಾವಿ ತಂಡದವರು. ಇದು ನಿಮಗೆ ಅಂತಿಮ ಕರೆ ಅಂತ ತಿಳ್ಕೋಬೇಕು. ಸಮಯದ ಅವಕಾಶ ಕಡಿಮೆ ಇರುವುದರಿಂದ ತಾವು ಮೈದಾನದ ಸಮೀಪ ಆಗಮಿಸಬೇಕು. ಕೇವಲ ಒಂದೇ ಒಂದು ನಿಮಿಷದ ಸಮಯದ ಒಂದು ಅವಕಾಶ ತಮಗಿದೆ. ಸಮಯ ಈಗಷ್ಟು ಬಹಳಷ್ಟಾಗಿದೆ, ತಾವು ಸಹಕರಿಸಬೇಕು. ಕರೆದ ತಕ್ಷಣ ಮೈದಾನಕ್ಕೆ ಪ್ರವೇಶವನ್ನು ಮಾಡಬೇಕು.
ಯಾಕಂದ್ರೆ ಏನ್ ಕೆಲ್ಸ ಕೊಡೋತಾರ
ಇಲ್ಲ, ಹತ್ಬೇಕಪ್ಪ ಆಟ ಎಲ್ಲಾರಿಗೂ ಹಂಗ ಒಮ್ಮೊಮ್ಮೆ ಒಮ್ಮೊಮ್ಮೆ ಹತ್ತಂಗಿಲ್ಲ, ಒಮ್ಮೊಮ್ಮೆ ಹತ್ತಾವ ಡಬಲ್ ತಾವ ಅಂದ್ರು.
ಗಿಡ್ಡ ಕಾಲ್ ತಕೋ. ಈ ಗಿಡ್ಡ
ಹನುಮಂತನಾಗೂ ಪಾಯಿಂಟ್ ಸಿಗವಲ್ಲು, ಇವಂಗೂ ಸಿಗವಲ್ಲು ನೋಡಿ. ಮತ್ತ ಹಂಗ ಇರ್ತದ ಎಲ್ಲಾರಿಗೂ ಒಮ್ಮೆ.
ಆದ್ರ ಲೀಡ್ ಬಾ ಐತಿರ್ಲ.
ಡಿವೈಡ್ ಇದ್ರೊಳಗ ಆಟ ಟೈಮ್ ಪಾಸ್ ಹೋಗ್ತಾರ ಅವ್ರು.
ಡಾಕ್ಟರ್ ಸಾಹೇಬ್ರು, MA doctor ಸಾಹೇಬ್ರು, ಸಾಹೇಬ್ರು ಒಳ ಬರ್ರಿ.
ಇನ್ಕ ನಮ್ ಜೊತೆ ಆಡ್ತಾಗ ಅವ ಮಾಡಿದ ಈ ಸಲ ಇವ ಆಡತಾನ ಹಂಗ.
ಜೋರ್ ರೈಡ್ ಸರ್ ಮೂರ್ ರನ್ ರೀ ಸಿಕ್ಕರ್ ಬಾಯಿ.
Do die third raid.
ಹದ್ದಿನ ಕಣ್ಣನ್ನಿಟ್ಟು ಈ ಒಂದು ಪಂದ್ಯವನ್ನ ಮುನ್ನಡೆಸಿಕೊಂಡು ಬಂದಿದ್ದಾರೆ.
Third raid do or die. Third.
ಹೊಡಿಯೋ ಬೋನಸ್ ಹೊಡಿಯೋ.
ಉತ್ತಮ ಹಿಡಿತ ಚಿಮ್ಮಡಗ ತಂಡದ ಒಂದು ಆಟಗಾರರಿಂದ. ಸಂಘಟಿತ ಪ್ರಯತ್ನವಾಗ್ತಾ ಇದೆ.
ರೈಟ್ ನಲ್ಲಿ ಚಿಮ್ಮಡದ ಟಗರು.
ಮತ್ತ ರೈಡ್ ಯಾವ ಇಲ್ಲ ಇದ್ರಾಗ ಡಿಫೆನ್ಸ್ ಪಾಡತ್ತ ಮತ್ತೇನಿಲ್ಲ. ಅಲ್ಲಿಂದ ನಾ ಅಲ್ಲೇ ಕೂತೀನಿ ಮಾತಿ ಇಲ್ಲಿ ಬಂದು.
9 ಅರಳಿಮಟ್ಟಿ, 5 ಚಿಮ್ಮಡ. ಮೂರ್ ಸಲ ಏನು ಅವನ.
ನೆಕ್ಸ್ಟ್ ಡಿಸೈಡ.
ಜೋರ ಆಡಿದ ಸಿಕ್ಕೋಗ್ಯಾನ ಆಗಲೇ.
ಊರ್ ಬರ್ದಕ್ಕ ನೆಕ್ಸ್ಟ್ ಇನ್ನು.
ಅವ ಹೋಗ ಮತ್ತೆ ಆಗ ಜೋರ ಆಡ ಹೋಗಿಲ್ಲ.
Second raid, third raid do or die.
ಬಾಳ ಇವ್ರದ ಬತ್ಲಾ ಇವ್ರದ ಹೋಗ.
ನಮ್ದೇ ಆಯ್ತು.
ಮಹೇಶ್ ಅವರೇ ಪಾಯಿಂಟ್ಸ್.
ಇವ್ರು ಕೊಡ್ಲಿಲ್ಲ ಅಂದ್ರೆ ಇವ್ರ ನಾ ತಗೋತಾನ ಈಗ.
ಸರ್ ಪಾಯಿಂಟ್ 9-6 ರೀ ಸರ್. ಚಿಮ್ಮಡ 6.
9 ಅರಳಿಮಟ್ಟಿ, ಚಿಮ್ಮಡ 6, ಕೇವಲ 3 ಅಂಕಗಳ ಹಿನ್ನಡೆಯಲ್ಲಿ.
ಓಲಿ ಓಲಿ.
ಕೊನೆ 5 ನಿಮಿಷ.
ಹೌದಾ?
Last 5 minutes.
ಹಾ, ಯಾಕೆ ನಾಟಕ ಮಾಡ್ತಾರ
ಇವ್ರ ಇದೇನ್ ಆಡ್ತೈತೆ ಆಡ್ತವ್ರ, ಇದೇನ್ ಆಡ್ತೈತೆ.
ಹಾ, ನಾರ್ಮಲ್ ನಾ ಜಿಂಜಿಲ್ಲ.
ಮನಿನ ಚುಂಬಡದ.
ನಂದು ಅಂಡಿನ ಹಿಡಿದಲ್ಲ ಸಣ್ಣಕ.
ನೀ ಸೈಡ್ ಹಾಕಡ.
ಏ ಗರಿ ಗರಿ ಬ್ಯಾಡ. ಒಬ್ರು ಹೋರಿ. ಕಾಲ್ ಹೆಂಗ ಹಿಂಗ ಹಚ್ಚಿದ್ ನೋಡು.
2 ಅಂಕ ಅರಳಿಮಟ್ಟಿ ತಂಡಕ್ಕೆ.
ಕಾಲ್ ಹಚ್ಚಿರ್ಲಿಕ್ಕಂದ್ರ ಆದಾಟಿರ್ತಲ್ಲ.
ಒಂದಿಲ್ಲ ಗೇರ್ ಪರಕಿತ್ರ.
12-6.
ಕಾಲ್ ಹಿಡಿದ್ರ ಮುಂದೆ ಹೋಗಿರ್ತಿಲ್ಲ ಅವ.
ಕೊನೆಯ
ಥರ್ಡ್ ರೈಡ್ ರೀ.
ಹೌದು ಹುಲಿಯ. ಏ ಬೇರ್ಲಿ ಬಿಡು, ಏ ಬಿಡ್ರು ಹುಡುಗನ ಕಾಣದೈತಿ ಕೂಸಾಗ. ಶಾಣೆ ಆಯ್ತು ಕೂಸಾಗ.
ಇಜ್ಜಿಗ್ಯಾರ ಹೋಗಿರತ್ತ ಕಾಂಬಾರ್ ಸಾಲಿ ಕಡೆ.
ಲೇಟ್ ಹೋದ್ರ ಟೈಮ್ ಪಾಸ್ ಇನ್ನು 5 ಮಿನಿಟ್.
ಏನ್ ಪಾಯಿಂಟ್ ಲೇಟ್ ಆದ್ರ ಇನ್ನ ಗ್ರೌಂಡ್ ಫುಲ್ ಆದ್ರ ಇವ್ರೇ ಗೆಲ್ತಾರ ನೋಡ.
ಏ, ಗ್ರೌಂಡ್ ಕುಲ್ಲ ಮಾಡಂಗಿಲ್ಲ ಅವ್ರು. ಸಣ್ಣ ಹಂಗ.
ಅವ ಚಲೋ ಅದಾನ, ಸಣ್ಣ ಹಂಗ ಹೋಗುದೇನು.
ಏಟ್ 3 ನಿಮಿಷ ಐತಿ, 3 ನಿಮಿಷನಾಗ ಗ್ರೌಂಡ್ ಕುಲ್ಲ ಮಾಡೋರು ಅವ್ರು.
ಏನ?
ಕೊನೆಯ 3 ನಿಮಿಷ.
Both team captain, last 3 minute.
ಯಾವ್ದು ಗೆಲ್ತೈತೆ ಫೈನಲ್ ಕಾಡ್ತೈತಿ ಯಾರ.
Score 14-6, 14 Aralimatti, 6 Chimmad.
ಆ ಟೈಮ್ ಕೈತಾರ ಅವ್ರು.
ಹಿಡ್ದು ಚಂದ ಹೊಡೆದ ಪಾಯಿಂಟ್ ಸಿಗ್ಲಿ ಕಟ್ಟೋದು ಹಿಂಗ್ ಕಾಟ ಬಿಟ್ಟು ಕೊಟ್ಬಿಡಿ ಆಡ್ಬೇಕು ಕೊಟ್ಟು ಓಡೆ. ಟೈಮ್ ಪಾಸ್ ಗಂಟು ಬಿದ್ರು ಅಣ್ಣಗಳು.
ಅಣ್ಣ, ಬ್ಯಾರಾಗೇಟ್ ಯಾರು ಪಂಚ್ ಇಲ್ಲ ಹಚ್ಕಡೆ ಬ್ಯಾರಾಗೇಟ್ ಬಿಟ್ಟು ನಿಂದಿರ್ಲಿ ಒಂದ್ ಸ್ವಲ್ಪ. ಆಧಾರ ಏನ್ ಆಗಿ ನಿಂತಿರ್ಲ ಸ್ವಲ್ಪ. ಅದ್ರ ಮ್ಯಾಗ ಜೋತ್ ಬೀಳ್ಬೇಡ್ರಿ. ಅಲ್ಲಿ ಕೂತಾರ ಮೇಲೆ ಬೀಳ್ತೀರಿ.
Both team last 2 minute. ಕೊನೆಯ 2 ನಿಮಿಷದ ಆಟ.
ಹೊಡಿಯೋ ಸಾವಕಾಶ ಆಡ್ರಿ.
ಸ್ಕೋರ್ 14-6, 14 Aralimatti, 6 Chimmad.
Third raid, third raid, third.
ನೋಡಿ.
ಆಡಿ ಬಿಡಬ್ಯಾಡ್ರಿ ಅವನ.
Third raid.
ನೋಡಿ.
Raid.
Bonus ತಗೋರೋ ಒಂದ್ ಪಾಟ್ನ.
ಚಿಮ್ಮಡ್ third raid.
ಸಿಗುವಲ್ಲಕರಿ ಬೋನಸ್ ತಗೋ. ಬೇಡ ಬೇಡ್ರಿ, ಬೇಡ್ರಿ.